ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಗಂಡ ಹೆಂಡತಿಯ ನಡುವೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿ ಹಾಗೂ ನಂಬಿಕೆ ಇರಬೇಕು. ಜೀವನದಲ್ಲಿ ಎಂಥದ್ದೇ ಕಷ್ಟ ಬಂದರೂ ಕೊನೆಯವರೆಗೂ ನಾನು ನಿನ್ನ ಜೊತೆ ಇರುತ್ತೇನೆ ಎನ್ನುವ ಪರಸ್ಪರ ಹೊಂದಾಣಿಕೆ ಇರಬೇಕು. ಇಬ್ಬರ ನಡುವೆ ಪ್ರೀತಿ ಅನ್ನೋದು ಒಂದು ಇದ್ದರೆ ಬೆಟ್ಟದಂತೆ ಬರುವ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತವೆ ಎನ್ನುವುದಕ್ಕೆ ಸಾಕ್ಷಿಯಾಗಿದ್ದರು ಸಾಮ್ರಾಟ್ ಹಾಗೂ ಸಿರಿ. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಗಂಟೆಗಟ್ಟಲೆ ಇದ್ದು ನೆನೆದವನ ತಲೆ ಒರೆಸಿ ಅವನನ್ನು ರೂಮಿಗೆ ಕರೆದುಕೊಂಡು ಬಂದಿದ್ದಳು ಸಿರಿ. ತದನಂತರ ಬಿಸಿ ನೀರಿನಲ್ಲಿ ಸ್ನಾನ ಮುಗಿಸಿ ಬಂದ ಸಾಮ್ರಾಟ್, ಲೇ ಸಿರಿ, ನಿನ್ನಿಂದಾಗಿ ಬೆಳಗ್ಗೆಯಿಂದ ಊಟ ಮಾಡಿಲ್ಲ ಕಣೆ ನಾನು. ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ, ಬಾ ಊಟ ಮಾಡಿ ಬರೋಣ ಎಂದವನು ನಂತರ ಜೋರಾಗಿ ಎರಡು ಮೂರು ಬಾರಿ ಸೀನಿದನು. ಆಗ ಕೈ ಕೈಕಟ್ಟಿಕೊಂಡು ಅವನನ್ನೇ ದೂರು ದೂರು ನೋಡಿದವಳು, ನಿಮ್ಮನ್ನು ಊಟ ಮಾಡಬೇಡಿ ಅಂತ ನಾನೇನಾದರೂ ಹೇಳಿದ್ನಾ? ಅಥವಾ ಏಳು ಗಂಟೆಗಳ ಕಾಲ ನೀರಿನಲ್ಲಿ ಇದ್ದು ನಿಮ್ಮದೇ ಆದ ಹೊಸ ದಾಖಲೆ ಸೃಷ್ಟಿಸಿ ಅಂತ ಏನಾದರೂ ಹೇಳಿದ್ನಾ? ಈಗ ನೋಡಿ ಆಗಲೇ ಶೀತ ಕೂಡ ಆಗಿದೆ. ಹೀಗೆ ಬಿಟ್ಟರೆ ಜ್ವರ ಕೂಡ ಬರುತ್ತೆ. ಊಟ ಮಾಡಿ ಸ್ಟೀಮ್ ತಗೊಂಡು ಮಲಗುವಿರಂತೆ ಬನ್ನಿ ಎಂದು ಅವನ ಮೇಲೆ ರೇಗಿ ಕೆಳಗೆ ಹೊರಟಳು. ಅವಳು ಹೋಗೋದನ್ನೇ ನೋಡುತ್ತಿದ್ದ ಸಾಮ್ರಾಟ್, ಏ ಸಿರಿ, ನೀನು ಯಾವಾಗಲೂ ನನ್ನ ಮೇಲೆ ಜೋರು ಮಾಡಿಕೊಂಡು ಬೈಕೊಂಡು ಮನೆ ತುಂಬ ಓಡಾಡಿಕೊಂಡು ಇದ್ರೇನೆ ಚಂದ ಕಣೆ. ಆ ಅಳುಮುಂಜಿ ಸಿರಿ ಬೇಡ ನನಗೆ, ನೀನು ಯಾವಾಗಲೂ ಈ ರೀತಿ ಇದ್ರೇನೆ ಚಂದ ಎಂದು ತನ್ನಲ್ಲೇ ಹೇಳಿಕೊಂಡು ಊಟಕ್ಕೆ ನಡೆದನು. ಮಧ್ಯರಾತ್ರಿಯ ವೇಳೆ ಯಾರೋ ನರಳುತ್ತಿರುವ ಹಾಗೆ ಸದ್ದು ಕೇಳಿಸಿದಾಗ ಮಲಗಿದ್ದ ಸಿರಿಗೆ ಎಚ್ಚರವಾಯಿತು. ರೂಮಿನ ಲೈಟ್ ಆನ್ ಮಾಡಿ ಪಕ್ಕದಲ್ಲಿ ನೋಡಿದವಳಿಗೆ ಸಾಮ್ರಾಟ್ ನರಳುತ್ತಿರುವುದು ಕಾಣಿಸಿತು. ಅನುಮಾನದಲ್ಲಿಯೇ ಅವನ ಹಣೆ ಮುಟ್ಟಿ ನೋಡಿದವಳಿಗೆ ಅವನ ಮೈ ಕೆಂಡದ ಹಾಗೆ ಸುಡುತ್ತಿರುವುದು ಕಾಣಿಸಿತು. ಅಯ್ಯೋ ರಾಮ, ಮೈ ಇಷ್ಟೊಂದು ಸುಡ್ತಾ ಇದೆಯಲ್ಲ, ಜ್ವರ ಬಂದಿರುವ ಹಾಗಿದೆ ಎಂದುಕೊಂಡಳು.
ನಂತರ ಸಾಮ್ರಾಟ್, ಜ್ವರದ ಮಾತ್ರೆ ತಂದಿದ್ದೀನಿ, ಎದ್ದೇಳಿ ಮೇಲೆ ಎಂದು ಅವನನ್ನು ಏಳಿಸಿದಳು. ಕಷ್ಟದಿಂದಲೇ ಕಣ್ಣು ಬಿಟ್ಟು ಎದ್ದು ಕುಳಿತವನು ಅವಳು ಕೊಟ್ಟ ಮಾತ್ರೆ ತಿಂದು ಪುನಃ ಹಾಗೇ ಮಲಗಿದವನ ಹಣೆಗೆ ತಣ್ಣೀರಿನ ಬಟ್ಟೆ ತಂದು ಇಟ್ಟಳು. ರಾತ್ರಿ ಪೂರ್ತಿ ಗಂಟೆಗೊಮ್ಮೆ ಎದ್ದು ಅವನ ಜ್ವರ ಕಮ್ಮಿಯಾಗಿದೆಯಾ ಎಂದು ನೋಡುವುದೇ ಅವಳ ಕೆಲಸವಾಗಿತ್ತು. ಮಾರನೆಯ ದಿನ ಬೆಳಗ್ಗೆಯೇ ಬೇಗ ಎದ್ದು ಚೇತನ್ಗೆ ಕಾಲ್ ಮಾಡಿ ಬರಲು ಹೇಳಿ ಸಾಮ್ರಾಟ್ಗೆ ಟ್ರೀಟ್ಮೆಂಟ್ ಕೂಡ ಕೊಡಿಸಿದಳು. ಚೇತನ್ ಟ್ರೀಟ್ಮೆಂಟ್ ಕೊಟ್ಟು ಹೋದ ಬಳಿಕ ಮಧ್ಯಾಹ್ನದ ಅಷ್ಟರಲ್ಲಿ ಸಾಮ್ರಾಟ್ನ ಆರೋಗ್ಯದಲ್ಲಿ ಸುಧಾರಣೆ ಕಂಡಿತು. ಮಧ್ಯಾಹ್ನದ ಊಟವಾದ ಬಳಿಕ ಅವನಿಗೆ ಕೊಡಬೇಕಾದ ಮಾತ್ರೆಯನ್ನು ಕೊಟ್ಟು ಮತ್ತೊಮ್ಮೆ ಅವನ ಹಣೆ ಮುಟ್ಟಿ ನೋಡಿದಾಗ ಅವನಿಗೆ ಜ್ವರ ಇಳಿದಿರುವುದು ಗೊತ್ತಾದ ಮೇಲೆ ಸ್ವಲ್ಪ ಸಮಾಧಾನವಾಗಿತ್ತು. ಸಿರಿ, ನೀನು ಊಟ ಮಾಡಿದೀಯಾ? ಇಲ್ಲ ಸಾಮ್ರಾಟ್, ನನಗೆ ಯಾಕೋ ಊಟ ಮಾಡುವ ಮನಸ್ಸಿಲ್ಲ, ತುಂಬ ಸುಸ್ತಾಗ್ತಿದೆ, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದಳು. ಅವಳ ಮಾತು ಕೇಳಿದ ಸಾಮ್ರಾಟ್ಗೆ ಏನೋ ನೆನಪಾಗಿ, ಸಿರಿ, ಅವತ್ತು ನಮಗೆ ಒಂದೂ ಸುಳಿವು ಕೂಡ ಕೂಡ ಕೊಡದೆ ನೀನು ಎಲ್ಲಿಗೆ ಹೋದೆ? ಅಥವಾ ನಿನ್ನನ್ನು ಕಿಡ್ನಾಪ್ ಏನಾದರೂ ಮಾಡಿದಾರಾ? ನಿನ್ನ ಮೇಲೆ ಹೇಗೆ ರೇಪ್ ಆಯಿತು? ರೇಪ್ ಮಾಡಿದವರು ಯಾರು ಅನ್ನೋದು ಗೊತ್ತಾ? ಅವರ ಮುಖ ನೋಡಿದ್ದೀಯಾ ನೀನು ಎಂದು ಕೇಳಿದಾಗ ಅವಳ ಹೃದಯ ನೋವಿನಲ್ಲಿ ಭಾರವಾಯಿತು. ಬೇಸರದಲ್ಲಿ ಬಾಡಿದ ಅವಳ ಮುಖ ನೋಡಿ ಅವಳ ಕೈ ಮೇಲೆ ನಿಧಾನವಾಗಿ ತನ್ನ ಕೈ ಇರಿಸಿದ ಸಾಮ್ರಾಟ್, ನಿನಗೆ ಬೇಸರ ಮಾಡಬೇಕು ಎನ್ನುವ ಉದ್ದೇಶದಿಂದ ನಾನು ಈ ಪ್ರಶ್ನೆ ಕೇಳಲಿಲ್ಲ ಸಿರಿ. ಇಷ್ಟು ದಿನ ಯಕ್ಷಪ್ರಶ್ನೆಗಳಾಗಿ ಕಾಡುತ್ತಿದ್ದ ಪ್ರಶ್ನೆಗಳಿಗೆ ಉತ್ತರ ತಿಳಿದುಕೊಳ್ಳುವ ಇರಾದೆಯಿಂದ ಕೇಳಿದ್ದು ಅಷ್ಟೆ ಎಂದನು. ಈಗ ಅದೆಲ್ಲ ಯಾಕೆ ಸಾಮ್ರಾಟ್, ಮೊದಲು ನೀವು ಹುಷಾರಾಗಿ, ಆಮೇಲೆ ನಾನೇ ಎಲ್ಲವನ್ನೂ ಹೇಳ್ತೀನಿ ಎಂದಳು. ಇಲ್ಲ ಸಿರಿ, ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋವರೆಗೂ ಮನಸ್ಸಿಗೆ ಸಮಾಧಾನವಿಲ್ಲ, ಪ್ಲೀಸ್ ಹೇಳು. ಆಗ ಭಾರವಾದ ಉಸಿರನ್ನು ದಬ್ಬಿ, ಅವತ್ತು ನಮ್ಮ ಆ್ಯನಿವರ್ಸರಿಯ ದಿನ ನಾನು ತುಂಬ ಭಯದಲ್ಲಿ ಇದ್ದೆ. ಯಾಕಂದರೆ ಅವತ್ತೇ ನಮ್ಮ ಅಗ್ರಿಮೆಂಟ್ನ ಲಾಸ್ಟ್ ಡೇಟ್. ಅವತ್ತೊಂದು ದಿನ ಕಳೆದರೆ ನಾನು ನಿಮ್ಮನ್ನು ಶಾಶ್ವತವಾಗಿ ಬಿಟ್ಟು ಹೋಗಬೇಕಲ್ಲ ಎಂದು ನೆನೆಸಿಕೊಂಡು ತುಂಬ ಭಯಪಟ್ಟಿದ್ದೆ. ಒಂದು ಕಡೆ ನೀವು ಇನ್ನೂ ನನಗೆ ನಿಮ್ಮ ಪ್ರೀತಿಯನ್ನು ಬಾಯಿ ಬಿಟ್ಟು ಹೇಳಿರಲಿಲ್ಲ, ಆದರೆ ನಿಮ್ಮ ನಡವಳಿಕೆಯಲ್ಲಿ ನನ್ನ ಮೇಲೆ ಇರುವ ಪ್ರೀ ನಿಮ್ಮ ಪ್ರೀತಿ ಗೊತ್ತಾಗುತ್ತಿದ್ದರೂ ಸಹ ಎಲ್ಲೋ ಒಂದು ಕಡೆ ನಾನು ತಿಳಿದುಕೊಂಡಿರುವುದು ತಪ್ಪಾದರೆ, ನೀವು ನನಗೆ ಡಿವೋರ್ಸ್ ಕೊಟ್ಟರೆ ಎನ್ನುವ ಭೀತಿಯಲ್ಲಿ ಮನಸ್ಸಿನ ತುಂಬ ತಳಮಳ ತಲ್ಲಣ ಆವರಿಸಿತ್ತು. ಆಗ ಸುಧಿಗೆ ಕಾಲ್ ಮಾಡಿ ಅವನ ಬಳಿಯೂ ಹೇಳಿಕೊಂಡಿದ್ದೆ.
ಅದಾದ ಸ್ವಲ್ಪ ಹೊತ್ತಿನಲ್ಲಿ ನೀವು ಕಾಲ್ ಮಾಡಿ ನನ್ನ ಕಬೋರ್ಡ್ನಲ್ಲಿ ಒಂದು ಬಾಕ್ಸ್ ಇದೆ, ಅದರಲ್ಲಿ ನಿನಗೆ ಅಂತ ಸೀರೆ ಇದೆ, ಅದನ್ನು ಉಟ್ಟುಕೊಂಡು ಸಂಜೆ ಆರಕ್ಕೆಲ್ಲ ನಾನು ಹೇಳಿದ ಜಾಗಕ್ಕೆ ಬಾ ಅಂತ ನೀವು ಹೇಳಿದ್ದು ನಿಮಗೆ ನೆನಪಿದೆ ಅಲ್ವಾ ಎಂದು ಸಾಮ್ರಾಟ್ನನ್ನು ಪ್ರಶ್ನೆ ಪ್ರಶ್ನೆ ಮಾಡಿದಾಗ ಅವನು ಹೌದು ಎನ್ನುವ ಹಾಗೆ ತಲೆಯಾಡಿಸಿದನು. ನೀವು ಹೇಳಿದ ಹಾಗೆ ನಿಮ್ಮ ಕಬೋರ್ಡ್ ನೋಡಿದೆ, ಅಲ್ಲಿ ಚಂದದ ಸೀರೆಯ ಜೊತೆಗೆ ಜ್ಯುವೆಲರೀಸ್ ಕೂಡ ಇಟ್ಟಿದ್ರಿ. ಅದನ್ನು ನೋಡಿದ ಕೂಡಲೇ ನನಗೇನೋ ಸರ್ಪ್ರೈಸ್ ರೆಡಿ ಮಾಡಿದ್ದೀರಾ ಅನ್ನೋದು ನೀವು ಹೇಳದೆಯೇ ನನಗೆ ಅರ್ಥ ಆಗಿತ್ತು. ಆ ಸರ್ಪ್ರೈಸ್ ನನಗೆ ಪ್ರಪೋಸ್ ಮಾಡೋದೇ ಆಗಿರುತ್ತೆ ಅಂತ ಗೆಸ್ ಕೂಡ ಮಾಡಿದ್ದೆ. ಹಾಗೆ ಅಂದುಕೊಳ್ಳುತ್ತಿದ್ದ ಹಾಗೆ ಮನಸ್ಸಿನಲ್ಲೆಲ್ಲ ಏನೋ ಒಂದು ರೀತಿಯ ನವಿರಾದ ಭಾವನೆ. ಆ ಭಾವನೆನ ಫೀಲ್ ಮಾಡೋಕ್ಕಷ್ಟೇ ಸಾಧ್ಯ, ಅದನ್ನು ಮಾತಿನಲ್ಲಿ ವಿವರಿಸೋಕೆ ಆಗಲ್ಲ. ನನಗೆಷ್ಟು ಖುಷಿಯಾಗಿತ್ತು ಎಂದರೆ ನೀವು ಆರು ಗಂಟೆಗೆ ರೆಡಿಯಾಗು ಎಂದರೆ ನಾನು ಮೂರು ಗಂಟೆಗೂ ಮುಂಚೆಯೇ ರೆಡಿಯಾಗಿ ಬಿಟ್ಟಿದ್ದೆ. ಯಾಕೆಂದರೆ ನೀವು ಹೇಳಿದ ಪ್ಲೇಸ್ಗೆ ಸರಿಯಾದ ಸಮಯಕ್ಕೆ ರೀಚ್ ಆಗಬೇಕು. ಈ ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಅಲ್ಲಿಗೆ ಬರೋಕೆ ಹೆಚ್ಚು ಕಮ್ಮಿ ಎರಡು ಗಂಟೆ ಟೈಮ್ ಬೇಕು. ಜೊತೆಗೆ ಆನ್ the way ನಾನು ಕೂಡ ನಿಮಗಾಗಿ ಏನಾದರೂ ಪರ್ಚೇಸ್ ಮಾಡಬೇಕು. ಇವೆಲ್ಲ ಮುಗಿಸಿಕೊಂಡು ಹೋಗುವಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಬೇಗ ರೆಡಿಯಾದೆ. ರೆಡಿಯಾಗಿ ಇನ್ನೇನು ಮನೆಯಿಂದ ಹೊರಡಬೇಕು ಎನ್ನುವಷ್ಟರಲ್ಲಿ ಯಾವುದೋ ಕೊರಿಯರ್ ಬಂದಿತ್ತು. ಈ ಟೈಮ್ನಲ್ಲಿ ಇದು ಬೇರೆ ಎಂದು ಬೈದುಕೊಂಡೆ ಕೊರಿಯರ್ ಕನೆಕ್ಟ್ ಕಲೆಕ್ಟ್ ಮಾಡಿಕೊಂಡಿದ್ದೆ. ಆಮೇಲೆ ಅದರಲ್ಲಿ ಏನಿದೆ ಎಂದು ತೆಗೆದು ನೋಡಿದವಳಿಗೆ ಒಂದಷ್ಟು ಫೋಟೋಸ್ ಇರುವುದು ಕಣ್ಣಿಗೆ ಬಿತ್ತು. ಯಾರ ಫೋಟೋಗಳು ಇವು ಅಂತ ನೋಡಿದ ನನಗೆ ಅದರಲ್ಲಿ ಸುದೀನ ಕಿಡ್ನಾಪ್ ಮಾಡಿರುವ ಫೋಟೋಗಳು ಕಂಡ ಕೂಡಲೇ ನನಗೆ ಗಾಬರಿಯಾಯಿತು. ಬೆಳಗ್ಗೆ ಅಷ್ಟೇ ಅವನ ಜೊತೆ ಮಾತನಾಡಿದ್ದೀನಿ, ಎಷ್ಟು ಬೇಗ ಅವನನ್ನು ಯಾರು ಕಿಡ್ನಾಪ್ ಮಾಡಲು ಸಾಧ್ಯ ಎಂದುಕೊಂಡೆ. ಜೊತೆಗೆ ಆ ಫೋಟೋಗಳ ಮೇಲೆ ನನಗೆ ನಂಬಿಕೆ ಫೂಲ್ ಮಾಡೋಕೆ ಹೀಗೆಲ್ಲ ಮಾಡ್ತಾ ಇದ್ದಾರೆ ಎಂದುಕೊಂಡೆ. ಮತ್ತೊಮ್ಮೆ ಸುದಿಯ ಫೋನ್ಗೆ ಕಾಲ್ ಮಾಡಿದೆ, ಅವನ ಕಿಡ್ನಾಪ್ ಆಗಿರುವುದು ನಿಜಾನೋ ಅಥವಾ ಸುಳ್ಳು ಅಂತ ಕನ್ಫರ್ಮ್ ಮಾಡಿಕೊಳ್ಳಲು. ಆದರೆ ನಾನು ಎಷ್ಟು ಸಲ ಫೋನ್ ಮಾಡಿದರೂ ಅವನು ರಿಸೀವ್ ಮಾಡಲೇ ಇಲ್ಲ. ಅಷ್ಟರಲ್ಲಿ ಅದೇ ಕೊರಿಯರ್ನಲ್ಲಿ ಮತ್ತೊಂದು ಬಾಕ್ಸ್ ಇರುವುದು ಕಾಣಿಸಿತು. ತೆಗೆದು ನೋಡಿದರೆ ಅದರಲ್ಲಿ ಒಂದು ಫೋನ್ ಇತ್ತು. ಯಾರ ಫೋನ್ ಇದು ಎಂದುಕೊಂಡು ನೋಡಿದವಳಿಗೆ ಸುದಿಯನ್ನು ಕಿಡ್ನಾಪ್ ಮಾಡಿರುವುದನ್ನು ವಿಡಿಯೋ ಕೂಡ ಮಾಡಲಾಗಿತ್ತು. ಅದರಲ್ಲಿ ಒಂದು ಚೇರ್ ಮೇಲೆ ಅವನನ್ನು ಹಗ್ಗದಲ್ಲಿ ಕಟ್ಟಿದ್ದರು. ಹಾಗೆ ಸುದಿ ಪ್ರಜ್ಞೆ ಇಲ್ಲದೆ ಮಲಗಿದ್ದ.
ಅದನ್ನು ನೋಡಿದ ನನಗೆ ಅವನು ನಿಜವಾಗಿಯೂ ಕಿಡ್ನಾಪ್ ಆಗಿದ್ದಾನೆ ಎನ್ನುವುದು ಅರ್ಥ ಆಗಿತ್ತು. ಅಷ್ಟರಲ್ಲಿ ಅವರು ಕಳಿಸಿದ್ದ ಫೋನ್ಗೆ ಕಾಲ್ ಮಾಡಿ ಬಂದ್ ಕಾಲ್ ಕೂಡ ಬಂದಿತ್ತು. ರಿಸೀವ್ ಮಾಡಿದಾಗ, ನೋಡು, ನಿನ್ನ ಬೆಸ್ಟ್ ಫ್ರೆಂಡ್ ನಿಮ್ಮ ನಮ್ಮ ಹತ್ತಿರ ಇದ್ದಾನೆ. ಅವನು ಬೇಕು ಎಂದರೆ ನಾವು ಹೇಳುವ ಜಾಗಕ್ಕೆ ನೀನು ಬರಬೇಕು. ಲೊಕೇಶನ್ ಕೂಡ ಅದೇ ಫೋನ್ನಲ್ಲಿ ಸೇವ್ ಆಗಿದೆ. ಹಾಂ, ಇನ್ನೊಂದು ವಿಷಯ, ನೀನು ಬರೋ ವಿಷಯ ಯಾರಿಗೂ ಗೊತ್ತಾಗಬಾರದು. ನಿನ್ನ ಫೋನ್ ಕೂಡ ಮನೆಯಲ್ಲಿಯೇ ಬಿಟ್ಟು ಬರಬೇಕು. ಒಂದು ವೇಳೆ ನಮ್ಮನ್ನು ಸಿಕ್ಕಿ ಹಾಕಿಸಲು ಯಾರಿಗಾದರೂ ವಿಷಯ ತಿಳಿಸಿದೆ ಅಂದುಕೋ, ನಿನ್ನ ತಂದೆನ ನಾವು ಹೇಗೆ ಸಾಯಿಸಿದೆವು ಅನ್ನೋದು ನಿನಗೆ ನೆನಪಿದೆ ಅಲ್ವಾ? ಒಂದು ವೇಳೆ ನೆನಪಿಲ್ಲ ಅಂದರೂ ಪರವಾಗಿಲ್ಲ, ನಿನ್ನ ತಂದೆಯ ಬದಲು ನಿನ್ನ ಫ್ರೆಂಡ್ನ ಇರಿಸಿ ಮತ್ತೊಮ್ಮೆ ನೆನಪಿಸುತ್ತೀನಿ ಎಂದು ಎಚ್ಚರಿಕೆ ಕೊಡುವ ರೀತಿ ಹೇಳಿದಾಗ ನನಗೆ ನಿಜಕ್ಕೂ ಭಯ ಆಗಿತ್ತು. ಅವನು ಎಚ್ಚರಿಕೆ ಕೇಳಿದ ಮೇಲೆ ನಿಮಗೂ ಕೂಡ ಹೇಳೋಕೆ ಭಯ ಆಯಿತು. ಅದಕ್ಕೆ ಆ ಕೂಡಲೇ ಯಾರಿಗೂ ವಿಷಯ ತಿಳಿಸದೆ ನಾನೇ ಇಲ್ಲಿಂದ ಹೊರಟೆ ಎಂದು ಹೇಳಿದವಳ ಮಾತು ಕೇಳಿದ ಸಾಮ್ರಾಟ್ಗೆ ಸಿರಿಗೆ ಹೀಗೆ ಆಗಲು ಮತ್ತು ಜಯಪ್ರಕಾಶ್ ಅವರನ್ನು ಸಾಯಿಸಿದ್ದು ಒಬ್ಬರೇ ಎನ್ನುವುದು ಅರ್ಥ ಆಗಿತ್ತು. ಮತ್ತೆ ಮಾತು ಮುಂದುವರಿಸುತ್ತಿದ್ದವಳನ್ನು ಅರ್ಧಕ್ಕೆ ತಡೆದ ಸಾಮ್ರಾಟ್, ಹಾಗಾದರೆ ನಾನು ನಿನ್ನ ಬಗ್ಗೆ ವಿಚಾರಿಸಿಕೊಂಡು ಸುದೀಪ್ ಮನೆಗೆ ಹೋಗಿದ್ದೆ. ಆಗ ನೀನು ಕಡೆಯದಾಗಿ ಕಾಲ್ ಮಾಡಿದ ವಿಷಯ ಅಷ್ಟೇ ಹೇಳಿದ್ದು. ಬಟ್ ತಾನು ಕಿಡ್ನಾಪ್ ಆಗಿರುವ ವಿಷಯವನ್ನು ಯಾಕೆ ನನಗೆ ಹೇಳಲೇ ಇಲ್ಲ ಎಂದು ಅನುಮಾನದಲ್ಲಿಯೇ ಕೇಳಿದನು ಸಾಮ್ರಾಟ್.